ಸ್ನೇಹಿತರೆ, ಆಲೂಗೆಡ್ಡೆ, ಬದನೆಕಾಯಿ, ಟೊಮೆಟೊ, ಈರುಳ್ಳಿ, ಬೇಳೆ, ಹುಳಿ ಅಂದರೆ ಸಾಂಬಾರು ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗೆ ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ ಅಂತ ಕೇಳ್ಕೊತೀನಿ. ಮತ್ತಿನ್ಯಾಕೆ ತಡ ಮಾಡ್ತೀರಾ, ಬನ್ನಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ, ಸಂಪೂರ್ಣವಾಗಿ ನೋಡಿ, ನೀವು ಮಾಡ್ಕೊಳ್ಳಿ. ಬಿಸಿ ಬಿಸಿ ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ, ರಾಗಿ ಮುದ್ದೆಗೆ ಸಖತ್ತಾಗಿರುತ್ತೆ ಈ ಹುಳಿ. ಇಷ್ಟ ಅಂತಂದರೆ ನಿಮಗೆ ಇಡ್ಲಿಗೂ ಸಹ ಹಾಕ್ಕೊಂಡು ಸಾಂಬಾರು ಹಂಗೆ ತಿನ್ಬೋದು, ಅದ್ಭುತವಾಗಿರುತ್ತೆ. ಮಾಡ್ಕೋತೀರಾ ಅಲ್ವಾ? ಬನ್ನಿ, ಈಗ ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡಿಕೊಂಡು ಮರೆಯದೆ ಮಾಡಿ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಇವತ್ತು ನಾನು ಹುಳಿ ಮಾಡ್ತಾಯಿದ್ದೀನಿ ಊಟಕ್ಕೆ, ಅಂದರೆ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಇಲ್ಲಿ 300 ಗ್ರಾಮಷ್ಟು ತೊಗರಿಬೇಳೆಯನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅರ್ಧ ಕೆ ಜಿಗಿನ್ನ ಸ್ವಲ್ಪ ಹೆಚ್ಚಿಗೆ ಇದೆ ಆಲೂಗೆಡ್ಡೆ, ಅದನ್ನು ಸಹ 2-3 ಸರಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇದೆರಡನ್ನೂ ಕುಕ್ಕರ್ಗೆ ಹಾಕಿ ಒಂದು ವಿಷಲ್ ಕೂಗಿಸ್ಕೊತೀನಿ. ನಾನು ಜಾಸ್ತಿ ಕೂಗಿಸ್ಕೊಳ್ಳಲ್ಲ, ಕೇವಲ ಒಂದೇ ವಿಷಲ್. ಬೆಂದು ಎಲ್ಲ ಕದ್ರೋಗ್ಬಿಡುತ್ತೆ 2-3 ವಿಷಲ್ ಮಾಡಿಸ್ಕೊಂಡ್ರೆ. ಆದ್ದರಿಂದ ಒಂದು ವಿಷಲ್ ಕೂಗಿಸ್ಕೊಂಡು ನಂತರ ನಿಮಗೆ ಶೇರ್ ಮಾಡ್ತೀನಿ. ಸ್ನೇಹಿತರೆ, ಈಗ ಸಾರಿಗೆ ಅಂದರೆ ಆ ಹುಳಿಗೆ ರುಬ್ಬಕ್ಕೆ ನಾನು ನೋಡಿ ಇಲ್ಲಿ ಹುರ್ಗಡ್ಲೆ ಮತ್ತು 2 ಈರುಳ್ಳಿ, 3 ಸಣ್ಣ ಹುಳಿ ಟೊಮೆಟೊ, ತೆಂಗಿನಕಾಯಿ ಇಷ್ಟನ್ನು ಹಾಕ್ಕೊಂಡು ರುಬ್ಕೋತೀನಿ. ನಾನು 2 ದಿನಕ್ಕೆ ಹುಳಿ ಮಾಡೋದ್ರಿಂದ ನನ್ನ ಈ ಮುಷ್ಟಿಯಲ್ಲಿ 2.5 ಮುಷ್ಟಿಯಷ್ಟು ನಾನು ಹುರಿಗಡಲೆ ತೊಗೊಂಡಿದ್ದೀನಿ. ಇಲ್ಲಿ ಅಳತೆ ಏನಲ್ಲ, ನಾನು ಯಾವಾಗಲೂ ಈ ನನ್ನ ಮುಷ್ಟಿಯಲ್ಲೇ ಹುರಿಗಡ್ಲೆನ ತೊಗೊಳ್ಳೋದು. ನಮ್ಮ ತಾಯಿ, ನಮ್ಮ ಅಕ್ಕ ಎಲ್ಲರೂ ಆದರೆ ಒಂದು ಕಣ್ಣಲ್ಲಿ ಅಳತೆಯಲ್ಲಿ ಹಾಕ್ತಾರೆ ಅವರು. ಅವರೆಲ್ಲ ಇಷ್ಟು ಸ್ಪೂನು, ಅಷ್ಟು ಸ್ಪೂನು, ಇಷ್ಟು ಕಪ್ಪು ಅಂತೆಲ್ಲ ಹಾಕಲ್ಲ. ನನಗೆ ಆ ರೀತಿ ಎಲ್ಲ ಮಾಡಲಿಕ್ಕೆ ಇನ್ನೂ ಕಲ್ತಿಲ್ಲ ನಾನು, ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಅಲ್ಲ. ನನಗೆ ತಿಳಿದ ಮಟ್ಟಿಗೆ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಈಗ ಇದಿಷ್ಟನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಸ್ನೇಹಿತರೆ ನೋಡಿ, ಇಲ್ಲಿ ಮಂಗಳೂರು ಗುಳ್ಳ ಅಂದರೆ ಮಂಗಳೂರು ಬದನೆಕಾಯಿ, ಉಡುಪಿದು ಗುಳ್ಳ ಮೊನ್ನೆ ಮಾಡಿದ್ನಲ್ಲ ಆ ಬದನೆಕಾಯಿ, ಮತ್ತು ನಮ್ಮ ಮೈಸೂರು ಬದನೆಕಾಯಿ ಹಿಂಗೆ ರೌಂಡ್ ರೌಂಡಿಗೆ ಹೆಚ್ಕೊಂಡಿರ್ತಾರೆ ನಮ್ಮ ಮೈಸೂರು ಬದನೆಕಾಯಿ. 2 ಬದನೆಕಾಯಿನ ಹೆಚ್ಚಿ ನಾನು ಉಪ್ಪಿನ ನೀರಲ್ಲಿ ಹಾಕಿದ್ದೀನಿ, ಕಪ್ಪಾಗ್ಬಿಡುತ್ತೆ ಅಂತ. ಸಣ್ಣ ಸಣ್ಣದು 4 ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು 5 ಹುಳಿ ಟೊಮೆಟೊ ಮತ್ತು ಸಾರಿಗೆ ರುಬ್ಬಿಟ್ಕೊಂಡಿದ್ದೀನಿ. ಈಗ ಬನ್ನಿ ಮಾಡೋ ವಿಧಾನ ನೋಡೋಣ. ಸ್ನೇಹಿತರೆ, ಸಾರು ಮಾಡುವಂಥ ಪಾತ್ರೆ ಇಟ್ಕೊಂಡಿದ್ದೀನಿ. ನಾನು ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ, ಅಡಿ ಹತ್ಕೊಳ್ಳಲ್ಲ ಅಂತಂತ. ಸೊ ಆದ್ದರಿಂದ ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು 3 ಸ್ಪೂನು ಕಡಲೆಕಾಯಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗಲಿ. ಸ್ನೇಹಿತರೆ ನೋಡಿ, ಎಣ್ಣೆ ಬಿಸಿ ಆಗ್ತಾ ಬಂದಿದೆ. ಈಗ ನಾನು ಮೊದಲಿಗೆ ಈರುಳ್ಳಿಯನ್ನು ಹಾಕೋತೀನಿ, ಬಾಡಿಸ್ಕೊತೀನಿ ಸ್ವಲ್ಪ. ಸ್ನೇಹಿತರೆ ನೋಡಿ, ಈರುಳ್ಳಿ ಬಣ್ಣ ಚೇಂಜ್ ಆಗಿದೆ. ಈಗ ನಾನು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಬದನೆಕಾಯಿಯನ್ನು ಹಾಕೋತಾ ಇದ್ದೀನಿ.
ನೋಡಿ, ಎಲ್ಲ ಬದನೆಕಾಯಿನೂ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ ಒಂದ್ಸರಿ. ನೋಡಿ ಸ್ನೇಹಿತರೆ, ಬದನೆಕಾಯಿ ಎಲ್ಲ ಅರ್ಧದಷ್ಟು ಬೆಂದಿದೆ. ಈಗ ಟೊಮೆಟೊ ಹಾಕ್ತಾಯಿದ್ದೀನಿ. ಇದರ ಜೊತೆನೇ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಮತ್ತು ಅಡಿಗೆ ಅರಿಶಿನ, ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ತಟ್ಟೆ ಮುಚ್ಚಿ ಇನ್ನೊಂದು 10 ನಿಮಿಷ ಬೇಯಿಸ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಒಂದೇ ವಿಷಲ್ಗೆ ಬೇಳೆ ಆಲೂಗೆಡ್ಡೆ ಎಲ್ಲ ಬೆಂದೋಗಿದೆ. ಇದನ್ನು ತೆಗೆದು ಇದಕ್ಕೆ ಹಾಕಿ ಮತ್ತು ಈ ರುಬ್ಬಿರ್ತಕ್ಕಂಥ ಪದಾರ್ಥ ಇದನ್ನು ಸಹ ಇದಕ್ಕೆ ಹಾಕ್ಕೊಂಡು ಆಮೇಲೆ ನಾನು ಹುಣಸೆ ಹುಳಿ ಬಿಡ್ತೀನಿ, ಬೆಲ್ಲ ಹಾಕ್ತೀನಿ. ಬೆಲ್ಲ ನಿಮ್ಮಿಷ್ಟ, ನೀವು ಹಾಕೋದಾದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಹುಣಸೆ ಹುಳಿ ನಾವು ಎಷ್ಟೇ ಟೊಮೆಟೊ ಹಾಕಿದರೂ ಸ್ವಲ್ಪ ಬಿಡಲೇಬೇಕು, ಅದು ನಮಗೆ ಅಭ್ಯಾಸ. ಈಗ ನಾನು ಇದನ್ನೆಲ್ಲ ಮಿಕ್ಸ್ ಮಾಡಿ ಸಾರು ಯಾವ ಹದದಲ್ಲಿ ಬೇಕೋ ಅದಕ್ಕೆ ರೆಡಿ ಮಾಡಿಕೊಂಡು ಸ್ಟವ್ ಮೇಲಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಎಲ್ಲ ರೆಡಿ ಮಾಡಿ ಕುದಿಯೋಕೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಈ ರೀತಿ ಒಮ್ಮೆ ಮಾಡ್ಕೊಳ್ಳಿ. ಸ್ನೇಹಿತರೆ ನೋಡಿ, ಸಾಂಬಾರು ಅಂದರೆ ಹುಳಿ ಕುದೀತಾ ಇದೆ. ನಾ ರುಚಿ ನೋಡಿದೆ, ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಅದ್ಭುತವಾಗಿದೆ. ಒಮ್ಮೆ ನೀವು ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಸ್ನೇಹಿತರೆ, ಒಗ್ಗರಣೆ ಪ್ಯಾನ್ ಇಟ್ಟಿದ್ದೀನಿ. 3 ಸ್ಪೂನ್ ತುಪ್ಪ, 2 ಸ್ಪೂನ್ ಕಡಲೆಕಾಯಿ ಎಣ್ಣೆ ಹಾಕಿದ್ದೀನಿ. ಈಗ ಇದು ಬಿಸಿ ಆಗಲಿ. ಸ್ನೇಹಿತರೆ ನೋಡಿ, ತುಪ್ಪ ಎಣ್ಣೆದು ಕಾದು ಬಂದಿದೆ ಒಗ್ಗರಣೆಗೆ. ಈಗ ಸಾಸಿವೆ ಜೀರಿಗೆ ಹಾಕಿದ್ದೀನಿ. ನೋಡಿ ಹೆಂಗೆ ಸಿಡಿತಾ ಇದೆ ಅಂತ, ಚಟಪಟ ಅಂತ. ಸ್ನೇಹಿತರೆ, ಸಂಪೂರ್ಣ ಸಿಡ್ದಾಗಿದೆ. ಈಗ ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ. ಈಗ ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಹಾಗೆ ಹಿಂಗೆ ಹಾಕ್ತಾಯಿದ್ದೀನಿ. ಘಮಘಮಿಸುವ ಒಗ್ಗರಣೆಯನ್ನು ಕೊಟ್ಟಾಯಿತು. ಸಾರು ರೆಡಿಯಾಗಿದೆ. ಬನ್ನಿ ಊಟಕ್ಕೆ ಎಲ್ಲರೂ. ಆಲೂಗೆಡ್ಡೆ, ಟೊಮೆಟೊ, ಬದನೆಕಾಯಿ, ಈರುಳ್ಳಿ, ಬೇಳೆ ಹುಳಿ ರೆಡಿಯಾಗಿದೆ. ಅಂದರೆ ಸಾರು ರೆಡಿಯಾಗಿದೆ. ಊಟ ಮಾಡೋಣ. ತುಪ್ಪ ಹಾಕ್ಕೊಂಡು ತಿಂತಾ ಇದ್ರಂತೂ ಸಖತ್ತಾಗಿರುತ್ತೆ. ಒಮ್ಮೆ ನೀವು ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಸ್ನೇಹಿತರೆ, ಸಂಪೂರ್ಣ ರೆಡಿಯಾಗಿದೆ ಹುಳಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈಗಣೇಶ.